ಮಗನ, ನಿನಗ ಬದುಕಬೇಕನ್ನೋ ಆಸೆ ಇತ್ತಂದ್ರ ನಿಜ ಹೇಳ, ಇಲ್ಲಾಂದ್ರ ನಿನಗ ಕಲಾಸ ಮಾಡ್ಬಿಡ್ತಾನ.
ಬಿಟ್ಟು ಬಿಡ್ರಿ ಓ ನನ್ನ ಪಾಡಿಗೆ ಮಕ್ಕಳ್ರಿ, ಅಯೋಗ್ಯರಲ್ಲ ನನ್ನ ಸೇಡಿಗೆ.
ಏ ಮಗನ, ನನ್ನ ಯೋಗ್ಯತೆ ಬಗ್ಗೆ ಮಾತಾಡ್ತಿ, ಮೊದಲು ನಿನ್ನ ಜೀವ ಉಳಿಸ್ಕೋ. ಒದಿರ್ಲಿ ಅವಂಗ. ನಿಲ್ಲಿಸ್ರಲೇ. ಏ ಮಗನ, ಇನ್ನೂ ಸರಿಯಾಗಿ ಮಖದ ಮ್ಯಾಗ ಮೀಸಿನ ಚಿಗರಿಲ್ಲ, ಈ ಆಟ ನನ್ಗೂಡ ಆಡ್ತಿ. ಮೊದಲು ನಿನ್ನ ಸಾಯ್ಸೆ, ಆಮೇಲೆ ನಿನ್ನ ದೋಸ್ತನ ಸಾಯಿಸ್ತೇನ. ಹಚ್ಚು ಫೋನ್ ಅವಂಗ. ಆ ಮಗ ಬರು ಮಠ ಈ ಮಗನ್ ಒದಿರ್ಲಿ.
ನಾ ಹುಟ್ಟಿನಿ ಆರರಾಗ, ನೀ ಹುಟ್ಟಿ ಮೇ ಮೂರರಾಗ, ನೀವು ಅಂದ್ರೆ ಮದುವೆ ಆಗೋಣ ಈ ನವಂಬರ್ದಾಗ. I love you Ragi.
ರಾಗಿ ಅಲ್ಲೋ, ಮೊದ್ಲು ರಾಧೆ ಅನ್ನ ಕಲಿ.
Oh so sorry, please love me.
ಏ ಕರಿಮಾ, ನಿನ್ ಯಾರು ಲವ್ ಮಾಡ್ತಾರೋ? ಮೊದ್ಲು ನಿನ್ ಮುಖ ಕಡ್ಲಿ ಹಿಟ್ಟು ಹಚ್ಚ ಮುಖ ತೊಳ್ಕೊ.
ಕಡ್ಲಿ ಹಿಟ್ಟು ಹಚ್ಕೊಂಡ್ರೆ ಮಗ ಬೆಳಕತ್ತೇನದ?
ಅದಕ್ಕೆ ಕಾಲಿಲ್ಲ, ಮುಖಕ್ಕೆ ಸಗಣಿ ಹಚ್ಕೋ.
ಹೇ, ನಾ ಕರ್ಗರ ಇರ್ಲಿ ಬೆಳಗರ ಇರ್ಲಿ, ಎರಡ್ ಸಲ ಪ್ರಪೋಸ್ ಮಾಡಾಕತ್ತೆ, ನಿನಗೆ ಒಪ್ಕೊಳಕ್ ಆಕತ್ತಿಲ್ಲ. ನನ್ನನ್ ತೊಂಬಿಟ್ಟು ಮತ್ತೆ ಹತ್ತನ್ ಲವ್ ಮಾಡ್ತೀನಿ. ಏನ್ ತ್ರಿಪುರ ಸುಂದ್ರಿ ಅನ್ಕೊಂಡೇನ? ನಿನ್ನ ಹಿಂದ್ ಬಿದ್ದು ಬಿದ್ದು ಸಾಕಾಗ್ಬಿಟ್ಟದ ನನಗೆ. ಇಂಥವ್ನವ್ರು ಲವ್ ಮಾಡ್ಬೇಕು ಮಾಡಿ ಅದನ್ನ ಹೇಳ.
ನಾನ್ ಲವ್ ಮಾಡೋ ಹುಡ್ಗ ನಾನ್ ಲವ್ ಮಾಡೋ ಹುಡ್ಗ ಇಡೀ ಊರಿಗೆ ಉಡಾಳಿರ್ಬೇಕು. ಅವ್ನ್ ಬರಾತನಂತ ಗೊತ್ತಾದ್ರ ಇಡೀ ಶತ್ರುಗಳನ್ನ ಅವ್ನ್ ನೋಡಿ ಹೆದರ್ಕೋಬೇಕು. ಅವನ್ ಲವರ್ ನಾನಂತ ಗೊತ್ತಾದ್ರ ಇಡೀ ಊರ ನನ್ ನೋಡಿ ಹೆದರ್ಬೇಕು. ಅಂತನ ನನ್ ಲವರ್ ಆಗಿರ್ಬೇಕು.
ಮಗನ ಇತ್ತು ನಂದೊಂದು ಲವ್ ಸ್ಟೋರಿ, ಆಕಿ ಯಾರ್ಲ ಇನ್ನೊಬ್ಬನ ಮ್ಯಾರಿ. ಈಗ ನಮ್ಮ ತಂಗಿನ ಕರ್ಕೊಂಡ್ ಬರ್ಲಿಲ್ಲ ಅಂದ್ರ ಹರಿತೀನಿ ನಿನ್ನ ಮಾರಿ.
ಏಯ್, ಹರದ್ರ ಹರಸ್ಕೊಂದಿನ ಕೈಯಾಗ ಕುದ್ರಾಕ ಸಿಂಗ ಗಿಡ ಅನ್ಕೊಂಡೇನೋ, ಸಿಂಗಲ್ ಆಗಿ ಬಂದಿರುವ ಸಿಂಹ.
ಏ ಸಿಂಹ ಅಂತ ಬಂದವ್ರನ್ನೆಲ್ಲ ಸಿಂಗಲ್ ಆಗಿ ಮಣ್ಣು ಮಾಡಿ ಅವ್ರ ಸಮಾಧಿ ಮೇಲೆ ಕಾಲಿಟ್ಟಿಲ್ಲ.
ಏಯ್, ನಿಂದು ಚಿಗುರಿರೋ ಮೀಸೆ ನನ್ ಚಿಗುರ್ತಾ ಇರೋ ಮೀಸೆ, ಚಿಗುರಿರೋ ಮೀಸೆಗಿಂತ ಚಿಗುರ್ತಾ ಇರೋ ಮೀಸೆಗೆ ಪಾಗರ್ ಜಾಸ್ತಿ ಲೇ.
ಏ ಸೇದಾಕ ಕುಡಿಯಾಕ ಸಂಚಾನ ಚಿಲ್ಲರ್ ರೊಕ್ಕದ ಸಂಬಂಧ ಸಂಚಾಕು ಮಕ್ಕಳು ನೀವು ನನ್ನ ಮುಂದ ಪೊಗರಿನ ಬಗ್ಗೆ ಮಾತಾಡ್ತಿ. ಏ
ಏಯ್ ಕೆಸಬಾಯಿ, ನಮ್ಮ ಕಿಸೆದಾಗ ಚಿಲ್ಲರ್ ಹಾಕಿರ್ಬೋದ, ಆದ್ರ ನಮ್ಮ ತಲ್ಯಾಗ ಚಿಲ್ಲರ್ ಬುದ್ಧಿಲ್ಲಲೇ.
ಹಂಗಿದ್ರ ನಮ್ಮ ತಂಗಿನ ಅವನ ಗೋಡಿ ಮದುವೆ ಮಾಡಿ ಎದಕ್ ಊರ್ ಬಿಟ್ಟು ಕಳ್ಸಿದ್ರಿ?
ಅವ್ರಿಲ್ಲೇ ಇದ್ರ ನೀ ಅವ್ರ ಜೀವಂತವಾಗಿ ಬಿಡ್ತಿರ್ಕಿಲ್ಲ, ಅದಕ್ಕ.
ಹಂಗಂದ್ರ ಈಗ ನಿಮಗ್ ಜೀವಂತ ಆಗ್ಬಿಡ್ದಿಲ್ಲ ಮಕ್ಕಳ್ರಿ.
ಮ್ವಾ, ಮ್ವಾ.
ಅಲ್ಲಲ್ಲೇ ಮಗನ, ಎಷ್ಟು ಲಗು ಬಂದಿ ಇಲ್ಲೇ?
ನಂದು ಹಂಗಿರ್ಲಿ, ದಿವ್ಸ ನನ್ಕಿಂತ ಜಲ್ದಿ ಬರವ ಇವತ್ತು ಯಾಕೋ ಲೇಟಾಗಿ ಬಂದಾನವ.
ಅವಂದು ಯಾಕೆ ಲೇಟ್ ಆಗೈತಿ ಹೇಳ್ತಂತ ತಡಿ. ಅಲ್ಲೇನು ಬಗ್ಗಾಕ್ ಹೋಗಿದ್ವಿ ನೀ ಅವ್ರತ್ತಕ್ಕ?
ದೋಸ್ತ, ನಾಯಕ ನಾ ಏನು ಅವ್ರ ತೆಕ ಏನು ಬಗ್ಗಾಕ್ ಹೋಲಿ ನೋಡ್ತಿಲ್ಲೋ, ಇಷ್ಟು ಚಂದ ಟಿಪ್ ಟಾಪ್ ರೆಡಿಯಾಗಿ ನಾ ಹುಡುಗ್ಯಾರ ಲೈನ್ ಹೊಡಿಬೇಕಂತೇಳಿ ಬಂದು ನಿಂತಿದ್ನಿ. ಆ ಮಕ್ಳು ಬಂದು ನಾನು ಎಳ್ಕೊಂಡು ಹೋಗ್ಬಿಟ್ರಪ್ಪ.
ಆ ಮಕ್ಳು ನಿನ್ನ ಕುಂಡಿಗೆ ಇನ್ನೊಂದು ನಾಲ್ಕು ಒದಿಬೇಕಿತ್ತ.
ಯಾಕೋ ದೋಸ್ತ?
ಲೈನ್ ಹೊಡಿತಾರೆ ಹುಡುಗಿಯರಿಗೆ. ನಡ್ರಿ ಹೋಗೋಣ.
ಏ ತಡಿಯೋ ದೋಸ್ತ.
ಯಾಕ?
ದೋಸ್ತ, ಈ ಟೈಮಿಗೆ ಒಂದು ಹುಡುಗಿ ಬರಾಕಿದಾಳ, ಆಕಿ ನೋಡ್ಕೊಂಡು ಹೋಗ್ಬಿಡ್ರಲ್ಲ.
ಹ್ಞೂ, ಆಕೆ ಅಷ್ಟು ಚಂದ ಅದಾಳನ?
ದೋಸ್ತ, ನಮ್ಮ ಕಾಲೇಜ್ದಾಗ ತಿಂಡಿ ಪಿಗರಕ್ಕೆ.
ಏ, ಆಕೆ ಎಂಥ ತಿಂಡಿ ಪಿಗರ್ ಇದ್ರೆ ಏನು, ಇವಾಗ ಚಾ ಕುಡಿ ತಿಂಡಿ ನಮಗೆ ಎದ್ದೈತಿ, ನಡ್ರಿ ಹೋಗುನು.
ಮಾವ ನೋಡ ನೋಡಲ್ಲೇ.
ಜನವರಿ ಫೆಬ್ರವರಿ ನೀ ಎದಿ ಅಕ್ಕನ ಮರಿ, ಹ್ಞೂ ಅಂದ್ರೆ ಅಕ್ಕವ ಎರಡು ಗಂಡು ಮರಿ.
ಛೀ ಮಾಮ.
ಓ ಹೆಣ್ಮಗು ಹೆಣ್ಮಗು.
ಓ ಗಂಡ್ಮಗು ಗಂಡ್ಮಗು.
ಬೇಕಿತ್ತಲ್ಲೇ ಮಗನ ನಿನ್ಗೆ ಮಂಗಳಾರತೆ.
ಏ ಬಿಡು, ಯಾರು ಈಕಿ ಸ್ವರ್ಗದಿಂದ ಇಳಿದು ಬಂದ ದೇವತೆ ಇದ್ದಂಗ ಅದಾಳ.
ಕಾಲೇಜಿನಲ್ಲಿ ಮಾಡುತ್ತಿದ್ದರು ಟೀಚರ್ ಪಾಠ,
ಎಲ್ಲಾ ಹುಡುಗರದ್ದು ಇರುತ್ತಿತ್ತು ಈಕೆಯ ಮೇಲೆ ನೋಟ.
ಎಲ್ಲರಿಗೂ ಮಾಡುತ್ತಿದ್ದಳು ಈಕಿ ಟಾಟಾ ಟಾಟಾ ಟಾಟಾ.
ಆದರೂ ಪದೇ ಪದೇ ಸೆಳೆಯುತ್ತಿತ್ತು ಈಕೆಯ ಮೇಲೆ ನನ್ನ ನೋಟ.
ಪ್ರಪೋಸ್ ಮಾಡಿದ್ರ ಹೊಡಿತಿದ್ಲು ಚಪ್ಲಿಲೆ ಫಟ ಫಟ ಫಟ.
ಹೋಗೋ ನಿಂತಾನ ಇಲ್ಲಿ.
ಓಯ್, ನಮ್ಮ ಮನ್ಯಾಗ ಅದಾವ ಎತ್ತ, ನಿಮ್ಮ ಅಪ್ಪಗಿಲ್ಲ ಗತ್ತ, ನೀನ ನನ್ನ ಜಗತ್ತ.
ಏನು? ಹ್ಮ್, ನೀನಲ್ಲ ಭೂಪ.
ಓಯ್, ನಾ ಅಂದ್ರೆ ಏನ್ ತಿಳಿದಿ? ಹೈಟ್ ಮೇ ದರ್ಶನ್, ಫೈಟ್ ಮೇ ಪುನೀತ್, ಆಕ್ಟಿಂಗ್ ಮೇ ಡಾಕ್ಟರ್ ರಾಜ್ಕುಮಾರ್.
ಹೇ ಹೇ ಹೋಗೋ ಭಾವ.
ಅಲ್ರಲ್ಲಿ ಎಷ್ಟು ಹುಡುಗರು ಪ್ರಪೋಸ್ ಮಾಡಿದ್ರ ಯಾರಿಗೂ ಬೀಳಲಿಲ್ಲ. ಆಕಿ ಅಂತ ಹುಡುಗನ ಮದುವೆ ಆಕಳ ನಾವು ನೋಡ್ಬೇಕ್ರಲ್ಲೇ.
ನೋಡು, ಕಣ್ ತೆಗೆದು ಚಾಂತಾಗ ನೋಡ್ಕೋರಿ, ಇಲ್ಲೇ ಕುಂತಾನೆ.
ಏನಂದಿ?
ಏನಂದಿ ಏನಂದಿ?
ಏನಿಲ್ರೋ, ಆಕಿನ ಲವ್ ಮಾಡು ಹುಡುಗ ನಾನ. ಏಯ್ ಮಚ್ ಜಮಖಂಡಿ ಶಂಕರನಂತೆ ಕಾಮಿಡಿ ವಿಡಿಯೋ ಮಾಡ್ತೀನಂತೇಳಿ ನನ್ನನ್ನು ಕಾಮಿಡಿ ಪೀಸ್ ಅನ್ಕೊಂಡ್ರೇನ್ಲೇ? I am hero. ಇನ್ನು ಮ್ಯಾಲಿಂದ ತೋರಿಸ್ತೇನೆ ನಾನು ಹೀರೋಯಿಸಮ್.
ಅಲ್ಲಿ ಇಂಥ ಜೋಳ ಹೊಟ್ಟೆ ಇಟ್ಕೊಂಡಿ ನಿನಗೆ ಯಾರು ಹೀರೋ ಅಂತಾರ್ಲಿ ಅಪ್ಪ?
ಓಯ್, ನನಗೆ ಸಿಕ್ಸ್ ಪ್ಯಾಕ್ ಇಲ್ಲದೆ ಇರ್ಬೋದ, ಸಿಕ್ಸ್ ಸೆನ್ಸ್ ಐತೆ.
ಹಂಗಾದ್ರ ಒಂದ್ ಚಾಲೆಂಜು, ಆ ಹುಡುಗಿನ ಲವ್ ಮಾಡಿ ತೋರ್ಸು, ಒಂದ್ ವಾರದ ಪಾರ್ಟಿನ ನಂದ.
ಏನ? ಓಕೆ,
ಬೈ ಮಿಸ್ಟೇಕ್ ಆಗ್ಲಿಲ್ಲ ಅಂದ್ರೆ?
ಹೀರೋ ಅಲ್ಲ, ಕಾಮಿಡಿಯನ್ ಆಗೇ ಇರ್ತೇನೆ. ರೀ ರೀ ರೀ,
ಈ ಏನ್ ಹೆದರ್ಸ್ತೀಯಲ್ಲ ಬಂದೆ,
ನಾ ಹೆದರ್ಸಾಕ್ ಬಂದಿಲ್ರಿ, ನಿಮ್ ಕೂಡ ಒಂದಿಟ್ಟು ಮಾತಾಡ್ಬೇಕ.
ಏನ್ ಮಾತಾಡ್ಬೇಕು?
ದಿನಾಲು ನಿಮ್ಮ ಬಗ್ಗೆ ಯೋಚನೆ ಮಾಡಿ ಮಾಡಿ ರಕ್ತ ಹೀರುತ್ತಿದೆ ನಿಮ್ಮ ನೆನಪು ಸೊಳ್ಳೆ ಹಂಗ.
ಓಹೋ,
ರಾತ್ರಿ ಪೂರ್ತಿ ಲೆಕ್ಕ ಸಿಗಲಾರ್ದ ನಕ್ಷತ್ರಗಳನ್ನ ಎನಿಸ್ತೀನಿ ಮೆಂಟಲ್ ನಂಗ.
ಹ್ಮ್ ಹ್ಮ್
ಪ್ರಪಂಚನೇ ಮರೆತು ಪ್ರೀತಿಸ್ತನ್ರಿ ನಿಮ್ಮನ್ನ ಹುಚ್ಚ ನಂಗ.
ನಾ ಅಷ್ಟೊಂದ್ ಚಂದ ಇಲ್ರಿ,
ಈ ರೂಪ ರೂಪಾಯಿ ಯಾವುದು ಶಾಶ್ವತ ಅಲ್ರಿ.
ಬಾಳ್ ತಿಳ್ಕೊಂಡಿರಿ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ನೀವು ಅಂದ್ರೆ ನಂಗೆ ತುಂಬಾ ಇಷ್ಟ ರೀ.
ಏನು ಏನಂದಿ?
ಏನಿಲ್ಲ, ನನ್ನ ಮಕ್ಕಳು ಸುಂಬಳ ತೆಗೆದು ತಾಯಿ ನೀವ ಆಗ್ಬೇಕತ್ ನನ್ನ ಆಸೆ ರೀ.
ಏ ನನ್ ರೇಂಜ್ ಏನ ನಿನ್ ರೇಂಜ್ ಏನ? ನಿನ್ ಮುಖ ಕನ್ನಡ ನೋಡ್ಕೊಂಡಿ?
ಹೇಯ್, ನಿನ್ನ ಕಲರ್ ಇರ್ಬೋದು, ನನ್ನ ಕದರ್ ಐತೆ. ನಿನ್ನ ಕಲರಿಗೆ ನನ್ನ ಕದರ್ ಕೂಡಿದ್ರನ ನಿನಗೊಂದು ಪಿಗರ.
ಏ ಜಾಸ್ತಿ ಹಾರಾಡ್ಬೇಡ, ಈ ವಿಷಯ ನಮ್ಮ ಅಪ್ಪ ಗೊತ್ತಾತ ನಿಂಗ್ ಸದ್ದಿಲ್ದ ಸುಗ್ಗಿ ಮಾಡ್ಬಿಡ್ತಾನ.
ಓಯ್ ರೀ ರೀ ರೀ, ಒಂದ್ ಸ್ವಲ್ಪ ನಿಂದ್ರಿ, ನಾ ಹೇಳುದಾರ ಕೇಳಿಸ್ಕೊರ್ಲ.
ಏನ
ಆ ದೇವರ ನಿಮ್ಗೆ ಗುಲಾಬಿ ಅಂತ ಕಲರ್ ಕೊಟ್ಟಾನ, ಅದನ್ನ ಕಾಪಾಡಕತ್ತ ನಾನು ಹುಡ್ಸ್ಯಾನ್ರಿ.
ಹೆಂಗ?
ಹೆಂಗಂತಂದ್ರ, ಆ ಬ್ರಹ್ಮನ ಪಕ್ಕ ಸರಸ್ವತಿ, ವಿಷ್ಣುವಿನ ಪಕ್ಕ ಲಕ್ಷ್ಮಿ, ಶಿವನ ಪಕ್ಕ ಪಾರ್ವತಿ, ರಾಮನ ಪಕ್ಕ ಸೀತೆ, ಈ ಕೃಷ್ಣನ ಪಕ್ಕ ಈ ರಾಧೆ ಇದ್ರೆ ಲೈಫು ಸೂಪರ್ ಆಗಿರ್ತಕನ್ರಿ. ಹಂಗೋ ಹಿಂಗೋ ಯಾರ್ದೋ ನೋಡ್ಕೊಂಡು ಕದ್ಕೊಂಡು ಕಷ್ಟಪಟ್ಟು ಡೈಲಾಗ್ನ ಸ್ಟಡಿ ಮಾಡೋಕ್ಕಿಂತ ನೇರವಾಗಿ ಮನಸ್ಸಲ್ಲಿರೋ ಮಾತನ್ನ ಮನ್ಸಾರೆ ಹೇಳ್ತಾ ಇದ್ದೀನಿ. ಅಪ್ಪಿ ತಪ್ಪಿ ನನ್ನ ಪ್ರೀತಿ ನಿಮಗೆ ಇಷ್ಟ ಆದರೆ I love you Krishna ಅಂತ ಹೇಳ್ರಿ. ಇಷ್ಟ ಆಗಲಿಲ್ಲ ಅಂದ್ರೆ ಸಾರಿ ಫ್ರೆಂಡ್ ಅಂತ ಹೇಳ್ರಿ. ಈ ಕಡೆ ಲವ್ವರು ಇಲ್ಲ, ಈ ಕಡೆ ಫ್ರೆಂಡೂ ಇಲ್ಲ ಅಂತಂದ್ರೆ ಬೇಜಾರಾಗತ್ತೆ ರೀ ಪ್ಲೀಸ್. ಯಾಕಂದ್ರೆ ಈ ಹೃದಯಕ್ಕೆ ನೀವೇ ಜೀವ, ನೀವೇ ಉಸಿರು. ನೀವು ಇಲ್ಲಾಂದ್ರೆ ಈ ಜೀವನಾನೇ ಇಲ್ರಿ.
ಅಕಸ್ಮಾತ್ ನಾ ನಿನ್ ಪ್ರೀತಿ ಒಪ್ಲಿಲ್ಲ ಅಂದ್ರ?
ಆದ್ರೂ ನಾ ಬಿಡಂಗಿಲ್ಲ. ಸೈಲೆಂಟ್ ಆಗಿ ಬಂದ್ರ ಜೊತೆಯಲ್ಲಿ, ಬರ್ದೇ ಇದ್ರೆ ಎತ್ತಾಕೊಂಡ, ಎದುರು ಬಂದವ್ರನ್ನ ತುಳ್ಕೊಂಡು ಎತ್ತಾಕೊಂಡು ಹೋಗ್ತಾ ಇರ್ತೇನೆ. ಯಾಕಂದ್ರೆ I am villain.
ಅಯ್ಯೋ, ಅಷ್ಟ್ ತ್ರಾಸ್ ತಗೋಬೇಡ್ರಿ. ನಂಗೆ ನೀವಂದ್ ಇಷ್ಟ ಅಂದ್ರೆ love is slow poison ರೀ. ಸೊ ನಂಗೆ ಈ ಲವ್ ಎಲ್ಲ ಇಷ್ಟ ಆಗಲ್ಲ ರೀ.
Love is great ರೀ, ಒಪ್ಕೋರಿ.
Love you ರೀ.
Love you two ರೀ. ಏಯ್
ಇವ
ಅವ ಇವ್ ನಿಂಗೆ ಗೊತ್ತ?
ಹೇ, ಇವ್ರು ನಿಮ್ಮವ್ವ?
ಹೂನಪ್ಪ, ನಾನ ಈಕಿನ ಅವ್ವ. ಏ, ನೀ ಇಂಥವ್ನ್ ಕೂಡ ಬಂದ್ ನಿಂತಿ ಇಲ್ಲಿ? ಅಲ್ಲ, ಎಲ್ಲಾ ಮುಗಿಸ್ಕೊಂಡ್ ಬಂದ್ ನಿಂತಿದ್ರೆ ನೀನ ಈಗ ಶುರು ಮಾಡಾಕತ್ತಿದ್ರೆ.
ಇಲ್ಲವ್ವ, ಹಂಗೇನಿಲ್ಲ, ನಾವ್ ಹಂಗ ಮಾತಾಡ್ಕೊಂಡ್ ನಿಂತಿದ್ವಿ.
ಅಲ್ಲವ್ವ, ನಿಂಗ್ ತಿಳಿತದ ಇಲ್ಲ? ಸಣ್ಣಕೆನ್ ನೀನ್, ವಯಸ್ಸಿಗೆ ಬಂದ ಮಗಳದಿ ನೀನ್. ಆ ಹಿಂಗ ರೋಡ್ ಮ್ಯಾಗ ಅವನ್ ಕೂಡ ಮಾತಾಡ್ಕೋತ ನಿಂತಿ ಇಲ್ಲಿ, ಬುದ್ಧಿ ಐತಿಲ್ಲ ನಿನಗ? ಊರಾನ್ ಮಂದಿ ಏನಂದಾರ? ಹೆಸರೈತಿ ಒಂದ್ ಸ್ವಲ್ಪ, ಅದನ್ನ ಹಾಳ್ ಮಾಡ್ಬೇಡ್ರಿ. ನಿನ್ ಮ್ಯಾಗ ನಾ ಬಾಳ್ ವಿಶ್ವಾಸ ಇಟ್ಟಿದ್ನಿ, ಅದನ್ನ ಇವತ್ತು ನೀ ಮುರದಿ.
ಹಂಗೇನಿಲ್ಲವ್ವ, ಅವ್ರು ಲವ್ ಮಾಡ್ತೀನಿ ಅನ್ನತ್ತಿದ್ರು ಅದಕ್ಕ.
ಆಯ ಬುಬುಣಿ, ಆ ಏನೂ ಇಲ್ಲ ಅಂತ ಮತ್ ಏನ್ ಮಾಡಾಕತ್ತಿದ್ದಿ ಇಲ್ಲಿ ರೋಡ್ ಮ್ಯಾಗ ನಿಂತ? ಆ ನಾಚಿಕೆ ಮಾನ ಮರ್ಯಾದೆ ಏನಾರ ಐತೆ ನಿನಗ? ಮತ್ ಏನೂ ಮಾಡಿಲ್ಲ ಅಂತ ತಬ್ಕೊಂಡಿರಿ, ಎಲ್ಲಾ ಮಾಡಿರಿ, ಮೈಗ್ ಹಚ್ಚ ತಿಕ್ಕಾಕತ್ತಿ, ಮತ್ ಏನೂ ಇಲ್ಲ ಅಂತೀರಿ. ಏನಂದಾರ ನಾಲ್ಕು ಮಂದಿ ಊರಾಗ ನಮಗ? ದುನಿಯಾದ ಹೆಸರೈತಿ ನಿಮ್ಮ ಅಪ್ಪಂದು, ಉಳಸದನ್ನ. ಕಲ್ತಕ್ಕೆದಿ ಅಂತ ಹೇಳಿ ನಿನಗ್ ಹೊರಗ್ ಬಿಟ್ಟೇವ್ ನಾವು, ಅದು ನಮ್ಮ ತಪ್ಪ. ನೀ ಅದಕ್ಕಿಟ್ಟು ನಾಟಕ ನಡ್ಸಿ
ಹೌದ್ ನೋಡ್, ನಾ ಇಬ್ರು ಲವ್ ಮಾಡತ್ತೆ, ಏನ್ ಮಾಡಕಿ?
ಎಲ್ಲೋ ಮಾಡ್ತಿ? ಹೆತ್ತವ್ರ ಮುಂದ್ ಕಣ್ ಕಟ್ಟಿ ಆಟ ಆಡಿ ಮಾನ ಮರ್ಯಾದೆ ಕಳ್ಕೊಂಡ್ ಮನ್ಯಾಗ ಬಂದ್ ಕುಂತ್ರ ಅವಾಗ ನಿಮಗ್ ಮನ್ಯಾಗ ಇಟ್ಕೋಬೇಕು, ಹೊರಗ್ ಹಾಕ್ಬೇಕು. ಹೆತ್ತ ತಪ್ಪಿಗೆ ಮನ್ಯಾಗ ಇಟ್ಕೊಂಡ್ ಜೀವನ ಮಾಡ್ಬೇಕು. ನೀನ ಅವ್ನ್ ಲವ್ ಮಾಡ್ತೀನಂತಿ, ಅವ ಏನದಾನ ಹೆಂಗದಾನ ಒಂದ್ ಸ್ವಲ್ಪ ತಿಳ್ಕೊಂಡೇನ ಅವನಿಗೆ? ಎಷ್ಟ್ ದಿನ ಆಯ್ತು ನಿನಗ ಅವ ಲವ್ ಮಾಡಾಕತ್ತ? ಆ ಊರಿಗೆ ಮಿಕ್ಕಿದ ಮಗ ಅದಾನವ. ಆ ಒಂದ್ ಹುಡುಗ್ಯಾರ ಸಾತಿಲ್ಲ ಅವನಿಗೆ, ಒಂದ್ ಮನಿ ಸಾತಿಲ್ಲ, ಮನಿಗೆ ಮಗ ಆಗಿಲ್ಲ ಅವ. ಅವನಿಗೆ ಲವ್ ಮಾಡ್ತಾಳ ತಿಕ್ಕಿ, ಏನ್ ತಿಳಿ ಲವ್ ಮಾಡಾಕತ್ತೀನಿ ಅವನಿಗೆ? ಊರಿಗೆ ಮಿಕ್ಕಿದ ಉಡಾಳದಾನವ. ಅವ್ವ ಅಪ್ಪನ ರೊಕ್ಕದ ಮ್ಯಾಗ ಬದುಕು ಮಗ ಅವ. ಮನ್ಯಾಗ ಮರ್ಯಾದೆ ಇಲ್ಲ, ಊರಾಗ ಕಿಮ್ಮತ್ತಿಲ್ಲ, ಕೈಯಾಗ ರೊಕ್ಕಿಲ್ಲ, ಅಂತವ್ನ್ ಕೂಡ ನೀ ಜೀವನ ಮಾಡ್ತಿ? ಏನ್ ತಿಳಿ ಜೀವನ ಮಾಡ್ತೀನಿ ಅವನ್ ಕೂಡ? ನಿನಗ್ ಸ್ವಲ್ಪರೇ ಮಾನ ಮರ್ಯಾದಿ ಕಿಮ್ಮತ್ ಅನ್ನೋದು ಗೊತ್ತೈತೆ ನಿನಗ?
ಅವ ನನ್ ತಪ್ಪಾಗೈತವ್ವ, ಇನ್ಮೇಲೆ ನಿನ್ ಮಾತ್ ಬೀರಿ ನಾ ಏನು ಮಾಡಂಗಿಲ್ಲ. ನನ್ ತಪ್ಪಾಗೈತ್, ನಂಗೆ ಕ್ಷಮಿಸ್ಬಿಡು.
ಅಮ್ಮ, ನೀವು ಸಿಟ್ನ್ಯಾಗ ಮಾತಾಡಿದ್ರು ನಿಮ್ಮ ಮಾತ್ನ್ಯಾಗ ಭಾಳ ಅರ್ಥ ಐತ್ರಿ.
ಮನಿಗಿ ಮಗ ಆಗ್ಲಿಲ್ಲ, ಸುಡ್ಗಾಡ್ಕ ಹೆಣ ಆಗ್ಲಿಲ್ಲ ಅಂತ ಜೀವನ ನೀವು ಇಬ್ರು ಮಾಡ್ಬ್ಯಾಡ್ರಿ. ಮೊದಲ ಇಬ್ರು ಒಂದ್ ನಿಮ್ ಕಾಲ್ ಮ್ಯಾಲ ನೀವು ನಿಂದ್ರಿ, ಆಮ್ಯಾಲ ಇದು ಲವ್ವ ಪವ್ವ ಮದಿವಿ ಎಲ್ಲಾ ಇದ್ದಿದ್ದೆ ನಿಮಗ. ನಿಮ್ಮ ಜೀವನ ನಿಮ್ಮ ಕೈಲೇ ಹಾಳು ಮಾಡ್ಕೋಬ್ಯಾಡ್ರಿ. ಇದು ಹೆತ್ತವ್ರು ಹೊಟ್ಟಿ ತ್ರಾಸಾಗಿ ಹೇಳ್ತಾರ ನಿಮಗ, ಅರ್ಥ ಮಾಡ್ಕೊಂಡ್ ಜೀವನ ಮಾಡ್ರಿ.
ಈ ಪ್ರಪಂಚದಾಗ ಹುಡುಗಿ ಪ್ರೀತಿ ಹೆಚ್ಚು, ಹುಡುಗನ ಪ್ರೀತಿ ಹೆಚ್ಚು ಅಂತಿರ್ತಾರೆ. ಆದರೆ ಹುಟ್ಟಿದಾಗಿನಿಂದ ಸಾಯೋವರೆಗೂ ನಿಸ್ವಾರ್ಥದಿಂದ ಸಿಗುವಂತಹ ಪ್ರೀತಿ ಅಂದ್ರೆ ಅದು ತಂದೆ ತಾಯಿ ಪ್ರೀತಿ ಮಾತ್ರ. ಈ ಪ್ರೀತಿಗೆ ಸಾರಥಿ ಯಾರು ಅಂದ್ರೆ ಅಪ್ಪ ಅವ್ವ, ಅಪ್ಪ ಅವ್ವ.